ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ವಿಲಿಯಂ ಡಾಕ್ಟರ್ ವಿಲಿಯಂ ಸ್ಕೋವಿಲ್ಲೆ ಎಂಬ ವ್ಯಕ್ತಿ ಒಬ್ಬ ಸತ್ತ ಮಾನವನ ಮೆದುಳಿನ ಮೆದುಳನ್ನು ಕೊರೆಯಲು ಮುಂದಾಗ್ತಾನೆ. ನಂತರ ಅದರಲ್ಲಿರ್ತಕ್ಕಂಥ ನ್ಯೂರಾನ್ ಮತ್ತು ಇನ್ನಿತರ ವಸ್ತುಗಳನ್ನು ಒಂದು ಜಾರ್ನಲ್ಲಿ ತೆಗೆದುಹಾಕ್ತಾನೆ. ಆ ವಿಲಿಯಂ ಸ್ಕೋವಿಲ್ಲೆ ಎಂಬ ಒಬ್ಬ ವ್ಯಕ್ತಿ ಅಂದಿನ ಒಬ್ಬ ಫೇಮಸ್ ಮೆದುಳಿನ ತಜ್ಞ ಆಗಿದ್ದ ಮತ್ತು ಪೇಷಂಟ್ ಕೂಡ ಅಂದಿನ ಫೇಮಸ್ ವ್ಯಕ್ತಿಯಾಗಿದ್ದ. ಆತನ ಹೆಸರು ಹೆನ್ರಿ ಮೊಲೈಸನ್ ಅಂತ. ಶಾರ್ಟಾಗಿ ಆವಾಗ ಆತನ ಎಚ್ ಎಮ್ ಅಂತ ಕರೀತಾ ಇದ್ದರು. ಈ ಒಂದು ಸಂಶೋಧನೆಯಿಂದ ನಮ್ಮ ಬ್ರೈನ್, ನಮ್ಮ ಮೆದುಳು ಯಾವ ರೀತಿ ಕೆಲಸ ಮಾಡು ಮಾಡ್ತದೆ ಅಂತ ನಮಗೆ ಗೊತ್ತಾಗುತ್ತೆ. ಅಂದಿನ ಪೇಷಂಟ್ ಆಗಿದ್ದ ಹೆನ್ರಿ ಮೊಲೆಸನ್ ಎಚ್ ಎಮ್ ಅವರು ಒಂದು ಆಕ್ಸಿಡೆಂಟಲ್ಲಿ ಅವರ ಮೆದುಳಿಗೆ ಡ್ಯಾಮೇಜ್ ಆಗುತ್ತೆ. ಸೊ ಇದರಿಂದ ಅವರ ದೇಹದ ಮೇಲಿನ ಕಂಟ್ರೋಲ್ ತಪ್ತಾ ಬರ್ತದೆ. ಸೊ ಹೀಗಾಗಿ ಅವರು ಅಂದಿನ ಫೇಮಸ್ ಮೆದುಳಿನ ತಜ್ಞರಾಗಿದ್ದಂತಹ ಈ ಡಾಕ್ಟರ್ ವಿಲಿಯಂ ಸ್ಕೋವಿಲ್ಲೆ ಹತ್ರ ಬರ್ತಾರೆ. ಇವರು ಹಲವಾರು ಮೆದುಳಿನ ಸಣ್ಣ ಸರ್ಜರಿ ಸರ್ಜರಿಗಳ ಮೂಲಕ ಹಲವಾರು ರೋಗಿಗಳನ್ನು ಗುಣಪಡಿಸಿದರು. ಸೊ ಹೀಗಾಗಿ ಇವರು ಈ ಬಂದಿದ್ದಂಥ ಹೆನ್ರಿ ಮೊಲೆಸನ್ ಎಂಬ ಪೇ ಆಕ್ಸಿಡೆಂಟ್ ಪೇಷಂಟನ್ನು ಮೆದುಳಿನ ಹಿಪ್ಪೋಕ್ಯಾಂಪಸನ್ನು ರಿಮೂವ್ ಮಾಡಲು, ತೆಗೆಯಲು ನಿರ್ಧ ಡಿಸೈಡ್ ಮಾಡಿ ಹಿಪ್ಪೋಕ್ಯಾಂಪಸ್ನ ತೆಗೆದುಹಾಕ್ತಾರೆ. ಸೊ ಇದರಿಂದ ಪೇಷಂಟ್ನ ವರ್ತನೆ ಕೂಡ ಸರಿಯಾಗುತ್ತೆ. ಆದರೆ ಒಂದು ಪ್ರಾಬ್ಲಮ್ ಆಗುತ್ತೆ, ಅವನು ಲಾಂಗ್ ಟರ್ಮ್ ಮೆಮೊರಿಯನ್ನು ಕಳೆದುಕೊಳ್ತಾ ಬರ್ತಾನೆ ಮತ್ತು ಹಿಂದಿ ಹಿಂದಿನದ ನೆನಪೆಲ್ಲ ಕಳ್ಕೊತಾ ಬರ್ತಾನೆ. ಸೊ ಹೀಗಾಗಿ ಡಾಕ್ಟರ್ ವಿಲಿಯಂ ಸ್ಕೋವಿಲ್ಲೆ ಅವರು ಅಂದಿನ ಮೆದುಳಿನ ಮೆಮೊರಿ ಎಕ್ಸ್ಪರ್ಟ್ ಆದಂಥ ವೈಲ್ಡರ್ ಫೆಲ್ಡ್ ಹತ್ರ ಕಳಿಸ್ತಾರೆ. ಸೊ ಇವರು ವೈಲ್ಡರ್ ಫೆಲ್ಡ್ ಅವರು ಅಂದಿನ ಪಿ ಎಚ್ ಡಿ ಸ್ಟೂಡೆಂಟ್ ಆದಂತಹ ಬ್ರೆಂಡಾ ಮಿಲ್ನರ್ ಎಂಬಾಕೆಯನ್ನು ಈ ಪೇಷಂಟ್ನ ಮನೆಗೆ ಕಳಿಸ್ತಾರೆ. ಸೊ ಇವರು ಆ ಪೇಷಂಟ್ನ ಮನೆಗೆ ಹೋಗಿ ಪೇಷಂಟ್ನ ವರ್ತನೆ ಮತ್ತು ಆಲೋಚನೆಗಳನ್ನು ಅಧ್ಯಯನ ಮಾಡಲು ಮುಂದಾಗ್ತಾರೆ. ಆ ಪೇಷಂಟ್ ಯಾವುದೇ ಒಂದು ನಂಬರ್ ಕೊಟ್ಟರು ಅಥವಾ ಯಾವುದೇ ಒಂದು ವಿಷಯವನ್ನು ಹದಿನೈದು ನಿಮಿಷಗಳ ಮಾತ್ರ ನೆನಪಿಟ್ಟುಕೊಂಡು ಮತ್ತೆ ಮರಿತಾ ಹೋಗ್ತಾ ಇದ್ದ. ಸೊ ಹೀಗೆ ಮೆದುಳಿನ ಮೆಮೊರಿ ಮೇಲೆ ಅಧ್ಯಯನ ನಡೀತಾ ಬರುತ್ತದೆ. ಇದರಿಂದ ಮೆಮೊರಿ ಹೇಗೆ ವರ್ಕ್ ಆಗುತ್ತೆ ಅಂತ ಅವರಿಗೆ ಗೊತ್ತಾಗುತ್ತೆ. ಮೆಮೊರಿ ಅನ್ನೋದು ಪ ಮೊದಲು ಪ್ರಿಫ್ರಂಟಲ್ ಕಾರ್ಟೆಕ್ಸಲ್ಲಿ ತಯಾರಾಗುತ್ತೆ. ಹೀಗೆ ತಯಾರಾದಂಥ ಮೆಮೊರಿಯ ರಿಪೀಟ್ ಆದಂತಂದರೆ ಆ ರಿಪೀಟ್ ಆದಂತಹ ಮೆಮೊರಿಗಳು ಹಿಪ್ಪೋಕ್ಯಾಂಪಸ್ಗೆ ಹೋಗ್ತವೆ. ಈಕೋ ಹಿಪ್ಪೋಕ್ಯಾಂಪಸಲ್ಲಿ ಆ ಮೆಮೊರಿಗಳು ಲಾಂಗ್ ಟರ್ಮ್ ಆಗಿ ಬದಲಾಗ್ತವೆ, ಅಂದರೆ ಬಲವರ್ಧನೆ ಆಗ್ತವೆ ಹಿಪ್ಪೋಕ್ಯಾಂಪಸಲ್ಲಿ. ಮತ್ತು ಹಿಪ್ಪೋಕ್ಯಾಂಪಸ್ನಿಂದ ಆ ಸ್ಟ್ರಾಂಗ್ ಆದಂಥ ಮೆಮೊರಿಗಳು ಪ್ರಿಫ್ರಂಟಲ್ ಕಾರ್ಟೆಕ್ಸ್ಗೆ ಹೋಗ್ತವೆ. ಆದರೆ ಇಲ್ಲಿ ಪೇಷಂಟ್ ಪೇಷಂಟ್ನ ಹಿಪ್ಪೋಕ್ಯಾಂಪಸ್ನ ತೆಗೆದು ತೆಗೆದಿರೋದ್ರಿಂದ ಆ ಪೇಷಂಟ್ನ ಎಲ್ಲ ನೆನಪುಗಳು ಮರಳಿನ ಮೇಲೆ ಬರೆದಂತಹ ಅಕ್ಷರಗಳ ರೀತಿ ಆಗ್ತವೆ. ಹೀಗೆ ಪೇಷಂಟ್ ಮುಂದೆ ತನ್ನ ಎಂಬತ್ತೆರಡನೇ ವಯಸ್ಸಲ್ಲಿ ನಿಧನ ಹೊಂದ್ತಾರೆ. ಆಮೇಲೆ ಈ ಒಂದು ಸಂಶೋಧನೆಯು ಮುಂದೆ ಬರುವ ಹಲವಾರು ಸಂಶೋಧಕರಿಗೆ ಹೆಲ್ಪ್ ಆಗುತ್ತೆ. ನಂತರ ಈತನ ಮೆದುಳನ್ನು ಡಿಜಿಟಲ್ ಆಗಿ ಸ್ಕ್ಯಾನ್ ಮಾಡಿ ಇಡ್ತಾರೆ. ಮತ್ತು ಈತನ ಮೆದುಳನ್ನು ಎರಡು ಸಾವಿರ ಪೀಸಸ್ ಆಗಿ ಮಾಡಿ ಒಂದು ಮ್ಯಾಪ್ ರೀತಿ ತಯಾರು ಮಾಡಿ ಇಡ್ತಾರೆ. ಇದನ್ನು ನಾಲ್ಕು ಲಕ್ಷ ಜನರು ವೀಕ್ಷಿಸುತ್ತಾರೆ.